ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆಮಗಳು ವಿನುತಾ. ಹೇಗಿದ್ದೀರಿ ಹೇಳ್ರು? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, Vinutha cooking beauty ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಈ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ಯಾವ ತಡ ಮಾಡೋದು, ಹಾಗಾದರೆ ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ತೊಗೊಂಬಂದಿರೋದು ನಿಮಗೆ ಒಂದು beautiful lunch box lunch box recipe. ಡಿನ್ನರ್ಗೂ ಮಾಡ್ಕೋಬೋದು, ತುಂಬ ಸ್ಪೆಷಲ್ ಅಂತ ತಾನೇ ಹೇಳ್ಬೋದು, ತುಂಬ ಚೆನ್ನಾಗೂ ಆಗುತ್ತೆ ಇದು. ಇವತ್ತು ನಾನು ನಿಮ್ಗೆ ತಂದಿರೋಂಥ ರೆಸಿಪಿ ಪನ್ನೀರಲ್ಲಿ ಫ್ರೈಡ್ ರೈಸ್ ಮಾಡೋದು ಹೇಗಂತ ಹೇಳ್ಬಿಟ್ಟು. ವೆಜ್ಜಲ್ಲೂ ಮಾಡ್ತೀವಿ, ಎಗ್ಗಲ್ಲೂ ಮಾಡ್ತೀವಿ, ಅಷ್ಮ ಆಲ್ಮೋಸ್ಟ್ ಎಲ್ಲದಲ್ಲೂ ಮಾಡ್ಕೊಂಡು ತಿಂತಿರ್ತೀವಿ. ಆದರೆ ಪನ್ನೀರ್ ಇದನ್ನ ಮಕ್ಕಳಂತೂ ತರಕಾರಿನ ಕಟ್ ಮಾಡಕ್ಕೆ ಹೋದ್ರೂ ತಿನ್ನಲ್ಲ, ತೆಗಿರ್ತಾರೆ ಕೆಲವು ಮಕ್ಕಳು, ಕೆಲವ್ರ ಮಕ್ಕಳು ತಿಂತಾರೆ. ಕೆಲವ್ರ ಮಕ್ಕಳಿಗೆ ಪನ್ನೀರಲ್ಲಿ ಗ್ರೇವಿ ಏನಾದರೂ ಮಾಡ್ಕೊಟ್ರೆ ಇಷ್ಟ ಆಗಲ್ಲ, ತಿನ್ನಲ್ಲ. ಅಂಥವ್ರಿಗೆ ಅಂಥ ಮಕ್ಕಳಿಗೆ ಕ್ಯಾಲ್ಶಿಯಂ ಅಂತೂ ಕ್ಯಾಲ್ಶಿಯಮ್ ಪ್ರೋಟೀನ್ಸ್ ಎಲ್ಲ ಸಿಗ್ಬೇಕಂತಂದ್ರೆ ನಾವು ಪನ್ನೀರ್ ಆ್ಯಡ್ ಮಾಡಲೇಬೇಕಾಗುತ್ತೆ. ಮಕ್ಳಿಗೆ ಏನಾದರೂ ಚೆನ್ನಾಗಿ ತಿಂತಾರೆ, ಅದ್ರಲ್ಲಿ ಗೊತ್ತೇ ಆಗಲ್ಲ ನೀವು ಪನ್ನೀರ್ ಆ್ಯಡ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. ಆ ಥರನೇ ತುಂಬ ಚೆನ್ನಾಗ್ತದೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತಿಂದೇ ಇಷ್ಟಪಟ್ಟು ತಿಂತಾರೆ. ನೀವು ಲಂಚ್ ಬಾಕ್ಸ್ಗಾದ್ರೂ ಹಾಕೋಬೋದು, ಡಿನ್ನರ್ಗೆ ಹಾಕೋಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ, ಆದಷ್ಟು ಟ್ರೈ ಮಾಡಿ. ಇನ್ನೇ ಕಡೆ ಮಾಡೋದು ಭಾಳ ಪೀಠಿಕೆ ಆಯಿತು ಅಂತ ಇಲ್ಲ ನೆಗ್ಲೆಕ್ಟ್ ಮಾಡಬೇಡಿ. ಬನ್ನಿ ಹಾಗಾದ್ರೆ ನಮ್ಮ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಮೇಯ್ನಾಗಿ ನಾವು ಪನ್ನೀರ್ ಫ್ರೈಡ್ ರೈಸ್ ಮಾಡ್ತೋದ್ರಿಂದ ಪೆನ್ ಪನ್ನೀರ್ ಬೇಕು. ಸಣ್ಣ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ, ಇಲ್ಲಾಂದ್ರೆ ಒಂದು ಕಪ್ ಒಂದು ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ, ಒಂದು ಟೊಮೊಟೊ, ಮತ್ತು ಹಸಿ ಶುಂಠಿ ಅಲ್ಲ ಹಸಿ ಮೆಣಸಿನಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಇದು ಗರಂ ಮಸಾಲ, ಇದು ಧನಿಯಾ ಪುಡಿ, ಇದು ಖಾರಕ್ಕೆ ಮೆಣಸಿನ ಮೆಣಸಿನ ಖಾರದ ಪುಡಿ, ಸ್ವಲ್ಪ ಎಣ್ಣೆ. ಇದಿಷ್ಟೂ ನಾವು ಮತ್ತೆ ನಾನು ವೈಟ್ ರೈಸ ಮುಂಚೆನೇ ಮಾಡಿ ಆರಿಸಿ ಇಟ್ಕೊಂಡಿರಬೇಕು, ಅಂದರೆ ಜಲ್ದಿ ಈಸಿಯಾಗಿ ಆಗುತ್ತೆ. ನಾನು ಈಗ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈ ಸ ಎಣ್ಣೆ ಹಾಕೋರು ಹಾಕೊಳ್ಳಿ, ಇಲ್ಲ ಬೆಣ್ಣೆ ತುಪ್ಪ ಏನಾದರೂ ಹಾಕೊಳ್ಳಿ. ನಾನು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ತೀನಿ, ಜಾಸ್ತಿ ಬೇಡ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಅದು ಬಿಸಿ ಆದಮೇಲೆ ಈಗ ಒಂದೊಂದು ಒಂದೊಂದು ಐಟಮ್ ಹಾಕ್ಕೊಂಡು ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಮಾತ್ರ ಪನ್ನೀರು. ಮಕ್ಕಳು ಕೆಲವರು ಗ್ರೇವಿ ನೋಡಿ, ಎಣ್ಣೆ ಬಿಸಿ ಆಗಿದೆ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಕ್ಕಿಂತ ಈ ಥರ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ ತುಂಬ ಚೆನ್ನಾಗಾಗುತ್ತೆ, ಫ್ಲೇವರು ಚೆನ್ನಾಗಿ ಬರುತ್ತೆ, ಬಿಟ್ಕೊಳ್ಳುತ್ತೆ. ಈ ಥರ ಸ್ವಲ್ಪ ಫಸ್ಟಿಗೆ ನಾವು ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕೋದ್ರಿಂದ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಆ್ಯಡ್ ಆಗುತ್ತೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಇದು ತಿನ್ನೋಕ್ಕೂ ಚೆನ್ನಾಗಿ ಸಿಗ್ತಾ ಇರುತ್ತೆ. ಸ್ವಲ್ಪ ಚೆನ್ನಾಗಿ ಹೊಂಬಣ್ಣ ಬರಲಿ, ಅದು ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡು ಅಂತ ಒಂದು ಕಪ್ಪಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ.
ಸಿಂಪಲ್ಲಾಗಿ ಮಾಡೋದು ತುಂಬ ಈಸಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಸಿಂಪಲ್ ಆದ್ರೂ ತುಂಬ ಈಸಿಯಾಗಿ ಬೇಗ ಮಾಡ್ಕೋಬೋದು, ಕ್ವಿಕ್ಕಾಗಿ ಆಗುತ್ತೆ ರೈಸ್ ಇದು. ವೈಟ್ ರೈಸ್ ಒಂದು ಮಾಡ್ಕೊಂಡ್ರೆ ಸಾಕು, ಮನೇಲಿ ಪನ್ನೀರ್ ಇದ್ರೆ ಆರಾಮಾಗಿ ಮಾಡ್ಕೋಬೋದು ಇದನ್ನು. ಉಪ್ಪು ಹಾಕ್ತಾ ಇದೀನಿ ನಾನು ಸ್ವಲ್ಪ, ಅನ್ನ ಸ್ವಲ್ಪ ಹಾಕಿರ್ತೀವಲ್ವ, ಇದಕ್ಕೆ ಮಸಾಲೆಗೆ ಅಷ್ಟೇ ಎಷ್ಟು ಬೇಕೋ ಅಷ್ಟೇ ಹಾಕೊಂಡ್ರೆ ಆಯಿತು. ಈಗ ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಮಸಾಲೆ ಎಲ್ಲ ರೆಡಿ ಆಗಬೇಕಲ್ಲ, ಹಾಗಾಗಿ ನೋಡ್ಕೋಬೋದು ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ಸ್ವಲ್ಪ ಹೊಂಬಣ್ಣ ಬರಲಿ ಅದು. ಫ್ರೈ ಬಂದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ ಇದು. ಇಷ್ಟು ಹೊಂಬಣ್ಣ ಬಂದಮೇಲೆ ಅದಕ್ಕೆ ಇವಾಗ ನಾನು ಸಣ್ಣದಾಗಿ ಹೆಚ್ಚು ಮಾಡ್ಕೊಂಡಿರೋ ಟೊಮೊಟೊ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಟೊಮೊಟೊ ಸಾಫ್ಟ್ ಆಗಲಿ, ಅದು ಸಾಫ್ಟ್ ಆಗೋವರೆಗೂ ಬಿಡಿ. ಇಲ್ಲ ಲಿಡ್ ಮುಚ್ಚಿಬಿಟ್ಟು ಟೊಮೊಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಬೋದು. ನಾನು ಇವಾಗ ಲಿಡ್ ಲಿಡ್ ಮುಚ್ಚಿಬಿಟ್ಟು ಟೊಮೊಟೊ ಸಾಫ್ಟ್ ಆಗೋವರೆಗೂ ಬೇಯ್ಕೊಳ್ಳಿ ಅದು. ಲಿಡ್ ಓಪನ್ ಮಾಡಿಬಿಟ್ಟು ಮಾಡ್ಕೊಳ್ಳಿ, ಮತ್ತೆ ಕಲಿಸ್ಕೊಂಡು ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಲಿ ಅದು.
ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ, ಈ ಥರ ನೀಟಾಗೆಲ್ಲ ಸಾಫ್ಟ್ ಆಗಬೇಕು. ಅದು ಥರ ಸಾಫ್ಟ್ ಆಗಿದ್ಮೇಲೆ ಅದಕ್ಕೆ ಗರಂ ಮಸಾಲ, ಸ್ವಲ್ಪ ಹಸಿಮೆಣಸಿನ ಮೆಣಸಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕೊಂಡಿದ್ದೀನಿ ನಾನು. ಇದಿಷ್ಟು ಒಂದೊಂದು ಚಮಚದಷ್ಟಿದೆ, ಇದನ್ನಷ್ಟು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಕೈ ಆಡಿಸ್ಕೊಳ್ಳಿ, ಜಾಸ್ತಿ ಒತ್ಸೋಕ್ಕೆಲ್ಲ ಹೋಗಬೇಡಿ. ನೋಡಿ, ಈ ಥರ ಫ್ರೈ ಫ್ರೈ ಮಾಡಿಕೊಂಡು ಅದಾದಮೇಲೆ ಲಾಸ್ಟಿಗೆ ಪನ್ನೀರ್ ಹಾಕಿ, ನಾನು ಮನೇಲೇ ರೆಡಿ ಮಾಡ್ಕೊಂಡಿರೋಂಥ ಪನ್ನೀರು, ಹಾಲಲ್ಲಿ ಹಾಲು ಹೊಡೆದು ಮನೇಲಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಅದು ಕಸೂರಿ ಮೆಥಿ ಹಾಕಿದ್ದೆ ಸ್ವಲ್ಪ. ಅದಕ್ಕೆ ಪನ್ನೀರ್ ಹೊಡಿಬೇಕಾದ್ರೆ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಅದಕ್ಕೆ ಆ ಥರ ಗ್ರೀನ್ ಗ್ರೀನ್ ಕಾಣ್ತಾ ಇದೆ, ಮತ್ತೇನೋ ಅನ್ಕೋಬೇಡಿ. ಸ್ವಲ್ಪ ಪನ್ನೀರ್ ಹಾಕೊಂಡು ಜಾಸ್ತಿ ಮಿಕ್ಸ್ ಮಾಡಬೇಡಿ, ಸ್ವಲ್ಪನೇ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ. ಅದು ಮಿಕ್ಸ್ ಆಗಿದ್ಮೇಲೆ ಮಾಡಿಟ್ಕೊಂಡಿರ್ತೀವಲ್ಲ ವೈಟ್ ರೈಸು, ಅದನ್ನು ಹಾಕೋಬೇಕು. ಅನ್ನ ಹಾಕೊಂಡಾದ್ಮೇಲೆ ನೀಟಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಟೈ ಟೈಮ್ ಸ್ವಲ್ಪ ಜಾಸ್ತಿ ತಗೊಳುತ್ತೆ ಇದು. ನೀಟಾಗಿ ಮಿಕ್ಸ್ ಆಗಬೇಕಲ್ಲ ಎಲ್ಲ, ಹಾಗೆ ನೀಟಾಗಿ ನಿಧಾನಕ್ಕಾದ್ರೂ ಪರವಾಗಿಲ್ಲ, ನೀಟಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಳಿ. ಈ ಥರ ಕಲಿಸ್ಕೊಳ್ಳಿ ನೀಟಾಗಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸರಿ ನೀಟಾಗಿ ಕಲಿಸ್ಕೊಂಬಿಡಿ.
ಕಲಿಸ್ಕೊಂಡ್ರೆ ಆಯಿತು, ರೆಡಿಯಾಗಿದೆ. ಇವಾಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಾಗುತ್ತೆ, ಮನೆಯಲ್ಲರೂ ಟ್ರೈ ಮಾಡಿ. ನೋಡಿದ್ರಲ್ಲ ಹೇಗೆ ಮಾಡೋದು ಪನ್ನೀರ್ ಫ್ರೈಡ್ ರೈಸ್ ಅಂತ ಹೇಳ್ಬಿಟ್ಟು. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಆದಷ್ಟು ನಿಮ್ಮ ಮನೇಲಿ ಟ್ರೈ ಮಾಡಿ ಎಲ್ಲರೂ ರೆಸಿಪಿಗಳನ್ನ ತಿಂತ ಅಂತಾರೆ. ಏನು ಮಾಡೋಕ್ಕಾಗುತ್ತೆ, ತಾಯಂದಿರಾಗಿ ನಾವು ಮಕ್ಕಳಿಗೆ ಕೊಡುವಂಥ ನ್ಯೂಟ್ರಿಷನ್ಸ್ ಅವ್ರು ಏನಾದರೂ ಮಾಡ ಬಲವಂತ ಮಾಡಿ ತಿನ್ಸೋಕ್ಕಂತೂ ಆಗಲ್ಲ. ಅವ್ರಿಗೆ ಕಾಣದಿರೋ ರೀತಿ, ಅವ್ರಿಗೆ ಗೊತ್ತಿಲ್ಲದಿರೋ ರೀತಿ ನಾವು ಊಟದಲ್ಲಿ ಆ್ಯಡ್ ಮಾಡಿ ಕೊಡಲೇಬೇಕಾಗುತ್ತೆ. ಏನು ಕ್ಯಾಲ್ಸಿಯಂ ಪ್ರೋಟೀನ್ಸ್ ಏನು ಕೊಡಬೇಕು ಅದನ್ನೆಲ್ಲನ. ಹಾಗಾಗಿ ಇದೊಂದು ಬೆಸ್ಟ್ ರೆಸಿಪಿ. ಮಕ್ಕಳು ಯಾರು ಪನ್ನೀರ್ ತಿನ್ನಲ್ಲ, ಯಾರು ಪನ್ನೀರ್ ಗ್ರೇವಿ ತಿನ್ನಲ್ಲ, ಪನ್ನೀರ್ ಇಷ್ಟಪಡ್ತಾ ಇಲ್ಲ ಅಂತ ಈ ಥರ ಮಾಡಿಕೊಡಿ, ಆರಾಮಾಗಿ ತಿಂತಾರೆ ಅವರು. ಅವ್ರಿಗೆ ಸ್ವಲ್ಪನೂ ಗೊತ್ತಾಗಲ್ಲ ಇದ್ರಲ್ಲಿ ಪನ್ನೀರ್ ಆ್ಯಡ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಾಗುತ್ತೆ. ವಿಡಿಯೋಗಳು ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೊಲೀಗ್ಸ್ಗೆ ಶೇರ್ ಮಾಡಿ. ಹಾಗೆ ವಿನುತಾ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಮೋಟಿವೇಶನ್ ಆಗುತ್ತೆ ವಿಡಿಯೋಗಳು ಮಾಡಲಿಕ್ಕೆ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಹೊಸ ರೆಸಿಪಿ ನಾನು ಮತ್ತೊಂದು ಹೊಸ ಹೊಸ ರೆಸಿಪಿಗಳ ಜೊತೆ ತೊಗೊಂಡ್ ಬರ್ತಾ ಇರ್ತೀನಿ. ಹೀಗೆ ತುಂಬ ಸಪೋರ್ಟ್ ಮಾಡ್ತಾ ಇರಿ ಹೀಗೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye.